ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ತಾ ಇರ್ಬೋದು, ಸಂಪಿಗೆ ಗಿಡದಲ್ಲಿ ಹೂವು ಬಿಡೋದಕ್ಕೆ ಶುರುವಾಗಿದೆ. ಗಿಡದಲ್ಲಂತೂ ಸಾಕಷ್ಟು ಮೊಗ್ಗುಗಳಿದೆ. ದಿನ ಎರಡೆರಡು ಮೂರು ಮೂರು ಹೂಗಳು ಸಿಗ್ತಾ ಇದೆ ಪ್ರತಿದಿನ. ಇವತ್ತು ಕೂಡ ಮೂರು ಹೂಗಳು ಅರಳಿದೆ. ನೋಡಿ, ಇಲ್ಲಿ ಎರಡು ಹೂ ಅರಳಿದೆ ಇವತ್ತು. ಹಾಗೆ ಇಲ್ಲೊಂದು ಹೂ ಅರಳಿದೆ. ನಾಳೆ ಇಲ್ಲೊಂದು ಅರಳುತ್ತೆ, ಮತ್ತು ಇಲ್ಲೊಂದು ಅರಳುತ್ತೆ. ಹಾಗೆ ಇಲ್ಲೂ ಕೂಡ ಎರಡು ಹೂವು ಅರಳ್ಬೋದು. ಕೆಂಡ ಸಂಪಿಗೆ ಅಲ್ಲ ಇದು, ನಾರ್ಮಲ್ ಯೆಲ್ಲೋ ಕಲರಲ್ಲಿ ಇದೆ. ಕೆಂಡ ಸಂಪಿಗೆ ಅಂದರೆ ಇನ್ನೊಂದು ಸ್ವಲ್ಪ ಡಾರ್ಕ್ ಕಲರ್, ಕೇಸರಿ ಕಲರಲ್ಲಿ ಇರುತ್ತೆ. ತುಂಬಾ ಸ್ಮೆಲ್ ಇರುತ್ತೆ. ಮೇಲೆ ಟೆರೆಸ್ ಮೇಲೆ ಬಂದ್ರಂತೂ ಘಮ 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 ಅಂತ ಇರುತ್ತೆ. ಹಾಗೆ ತುಂಬಾ ಜೇನು ನೊಣಗಳನ್ನ ಅಥವಾ ದುಂಬಿಗಳನ್ನು ಆಕರ್ಷಣೆ ಮಾಡುತ್ತೆ ಈ ಹೂವು. ನೋಡಿ ಎಷ್ಟೊಂದು ಮೊಗ್ಗುಗಳಿದೆ ಅಂತ. ಇನ್ನೂ ಸಾಕಷ್ಟು ಹೂಗಳು ಬಿಡುತ್ತೆ. ಒಂದು ಸಲ ಈ ಹೂಗಳೆಲ್ಲ ಆಗೋದ್ಮೇಲೆ ಮತ್ತೆ ಗಿಡ ಚೆನ್ನಾಗಿ ಚಿಗುರಿ ಮತ್ತೆ ಮೊಗ್ಗುಗಳು ಬಂದು ಹೂ ಬಿಡೋದಕ್ಕೆ ಶುರುವಾಗತ್ತೆ. ಇವಾಗ ಬೇಸಿಗೆ ನೋಡ್ತಾ ಇರ್ಬೋದು. ಈ ಒಂದು ಡ್ರಮ್ಮಲ್ಲಿ ನಾನು ಈ ಸಂಪಿಗೆ ಗಿಡನ ನೆಟ್ಟಿದ್ದೀನಿ ಟೆರೆಸ್ ಮೇಲೇ. ಬೇಸಿಗೆ ಆಗಿರೋದ್ರಿಂದ ಈ ರೀತಿ ಒಣ ಎಲೆಗಳನ್ನ ಇದ್ರೊಳಗೆ ಹಾಕಿದ್ದೀನಿ, ಮಣ್ಣು ಬೇಗ ಡ್ರೈ ಆಗಬಾರ್ದು ಅನ್ನೋ ಕಾರಣಕ್ಕೆ. ಗೊಬ್ಬರ ಹಾಕಿದ್ದೆ ಚೆನ್ನಾಗಿ. ಇವಾಗ ಹೂ ಬಿಡೋದಕ್ಕೆ ಶುರುವಾಗಿದೆ. ಗಿಡದಲ್ಲೇ ಹಾಗೆ ಹೂವನ್ನ ಬಿಟ್ಬಿಟ್ರೆ ಎರಡು ದಿನ ಇರ್ಬೋದಷ್ಟೇ. ಮೊದಲನೇ ದಿನ ಚೆನ್ನಾಗಿರುತ್ತೆ, ಎರಡನೇ ದಿನಕ್ಕೆ ಎಲೆಗಳೆಲ್ಲ ಉದುರೋಗುತ್ತೆ. ನಾವು ಹೂವನ್ನ ತೆಗೆದು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಒಂದು ಮೂರು ನಾಲ್ಕು ದಿವಸ ಇಟ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮಿಗೆ ತುಂಬಾ ಪ್ರಿಯವಾದಂಥ ಹೂ ಇದು. ಲಾಸ್ಟ್ ಟೈಮ್ ನವರಾತ್ರಿ ಟೈಮಲ್ಲೂ ಕೂಡ ತುಂಬ ಚೆನ್ನಾಗಿ ಹೂ ಸಿಕ್ಕಿತ್ತು. ನೋಡಿ, ಮೂರು ಹೂಗಳು ಬಿಟ್ಟಿದೆ ಇವತ್ತು. ನಾಳೆ ಎಷ್ಟು ಬಿಡುತ್ತೋ ನೋಡಬೇಕು. ಈ ಎರಡು ಬಣ್ಣದ ದಾಸವಾಳ ಹೂಗಳು ಕೂಡ ಬಿಟ್ಟಿತ್ತು. ಹಾಗೆ ಇಲ್ಲೊಂದೆರಡು ತೊಂಡೆಕಾಯಿ ಇದೆ. ಇದು ನಾಳೆ ಅರಳುತ್ತೆ. ಹಾಗೆ ಇದು ಕೂಡ ನಾಳೆ ಅರಳಬಹುದು. ಇದರೊಳಗೆ ಒಂದು ಮೂರು ನಾಲ್ಕು ಮೊಗ್ಗುಗಳಿದೆ. ತುಂಬ ಚೆನ್ನಾಗಿದೆ. ಡಬಲ್ ಕಲರ್ ದಾಸವಾಳ ಇದು, ಹೈಬ್ರಿಡ್ದು. ಮತ್ತು ಇಲ್ಲೊಂದು ಡಬಲ್ ಕಲರ್ ಪಿಂಕ್ ದಾಸವಾಳ ಹೂ ಬಿಟ್ಟಿದೆ. ಡಬಲ್ ಶೇಡಲ್ಲಿರುವಂಥ ಪಿಂಕ್ ದಾಸವಾಳ.
ತುಂಬ ಚೆನ್ನಾಗಿದೆ ಇದು. ಸೊ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ.